ನಾವೆಲ್ಲ Albert Einstein ರ ಹೆಸರು ಕೇಳಿದ್ದೇವೆ. ಅವರು ನೊಬೆಲ್ ಪ್ರಶಸ್ತಿ ವಿಜೇತ ವಿಜ್ಞಾನಿ. ಒಮ್ಮೆ ಅವರು ಬಸ್ಸಿನಲ್ಲಿ ಪ್ರಯಾಣ ಮಾಡುತ್ತಿದ್ದರು. ಬಸ್ ಕಂಡಕ್ಟರಿಗೆ ಟಿಕೆಟ್ ಖರೀದಿಗಾಗಿ ಹಣ ಸಲ್ಲಿಸಿದರು. ಕಂಡಕ್ಟರ್ ಟಿಕೆಟ್ ಕೊಟ್ಟು ಚಿಲ್ಲರೆ ಹಣವನ್ನು ಹಿಂತಿರುಗಿಸಿದರು. ಅದನ್ನು ಎಣಿಸಿದ Einstein ರು, ನೀವು ಸರಿಯಾಗಿ ಚಿಲ್ಲರೆ ಕೊಟ್ಟಿಲ್ಲವೆಂದು ಕಂಡಕ್ಟರಿಗೆ ಹೇಳಿದರು. ಕಂಡಕ್ಟರು ಮತ್ತೊಮ್ಮೆ ಟಿಕೆಟನ್ನು ಚಿಲ್ಲರೆ ಹಣವನ್ನು ನೋಡಿ ಇದು ಸರಿಯಾಗಿದೆ ಎಂದು ಹೇಳಿ ಅವರಿಗೆ ಅದನ್ನು ಹಿಂತಿರುಗಿಸಿದರು. Einstein ರು ಎಣಿಸಿ ನೋಡಿದರು. ಅವರಿಗೆ ಅದು ಸರಿಯಿದ್ದಂತೆ ಕಾಣಲಿಲ್ಲ. ಸ್ವಲ್ಪ ತಾಳ್ಮೆ ಕಳೆದುಕೊಂಡು ಕಂಡಕ್ಟರ್ ಮೇಲೆ ರೇಗಿದರು. ಆತನಿಗೆ ಇವರು ನೊಬೆಲ್ ಪ್ರಶಸ್ತಿ ಪಡೆದ ವಿಜ್ಞಾನಿ ಎಂದು ಗೊತ್ತಿತ್ತು. ಆದರೆ ಚಿಲ್ಲರೆ ಹಣವನ್ನು ಸರಿಯಾಗಿ ಲೆಕ್ಕ ಹಾಕದೆ ತನ್ನ ಮೇಲೆ ಸಿಡುಕುತ್ತಿರುವ ಅವರ ಬಗ್ಗೆ ಆತನಿಗೆ ಸಿಟ್ಟು ಬಂತು. ಇಂತಹ ಸಂದರ್ಭಗಳಲ್ಲಿ ಸಹಜವಾಗಿ ಹೇಳುವ ಮಾತನ್ನು ಆತನು ಹೇಳಿದ. ಚಿಲ್ಲರೆ ಹಣವನ್ನು ಸರಿಯಾಗಿ ಎಣಿಸಲಾಗದ ನಿಮಗೆ ನೊಬೆಲ್ ಪ್ರಶಸ್ತಿ ಅದು ಹೇಗೆ ಕೊಟ್ಟರೋ ಎಂದು ಗಟ್ಟಿಯಾಗಿ ಹೇಳಿಬಿಟ್ಟ. ಅವನ ಮಾತುಗಳು ಬಸ್ಸಿನಲ್ಲಿದ್ದವರಿಗೆಲ್ಲ ಕೇಳಿಸಿತು. ಒಮ್ಮೆಲೆ ಎಲ್ಲರೂ ಗೊಳ್ಳೆಂದು ನಕ್ಕರು. Einstein ರಿಗೆ ಸ್ವಲ್ಪ ಇರುಸುಮುರುಸು ಉಂಟಾಯಿತು. ಆದರೂ ತಡೆದುಕೊಂಡರು. ತಾನು ಇಳಿಯುವ ಸ್ಟಾಪ್ ಬಂದಾಗ ಬಸ್ ಇಳಿದು ಕಾಲೇಜಿಗೆ ಹೋದರು. ಅಲ್ಲಿ ಎಂದಿನಂತೆ ಕಾರ್ಯಮಗ್ನರಾದರು. ಆದರೆ ಅವರಿಗೆ ಬಸ್ಸಿನಲ್ಲಿ ನಡೆದ ಪ್ರಸಂಗ ಮರೆಯಲು ಸಾಧ್ಯವಾಗಲಿಲ್ಲ. ದಿನವಿಡೀ ಯಾವುದರ ಮೇಲೂ ಏಕಾಗ್ರತೆ ಬರಲಿಲ್ಲ. ಸಂಜೆ ಮನೆಗೆ ಹಿಂತಿರುಗಿದರು. ಅಂದು ಮನೆಯಲ್ಲಿ ಅವರ ಪತ್ನಿ ಮತ್ತು ಅನೇಕ ಕುಟುಂಬದ ಗೆಳೆಯರು ಸೇರಿದ್ದರು. ಆಕೆ Einstein ರಂತಹ ಬುದ್ಧಿವಂತ ವಿಜ್ಞಾನಿಯ ಪತ್ನಿಯಲ್ಲವೇ? ಆಕೆಯೂ ಬುದ್ಧಿವಂತರು, ಸುಳಿವು ಸೂಕ್ಷ್ಮಗಳನ್ನು ಅರಿಯಬಲ್ಲವರು. ಅಂದು ಏನೋ ಅಹಿತಕರ ಘಟನೆ ನಡೆದಿರಬಹುದೆಂದು ಅವರಿಗೆ ಅರ್ಥವಾಯಿತು. ಅವರು ಮೇಲುದನಿಯಲ್ಲಿ ಏನೆಂದು ಕೇಳಿದಾಗ Einstein ರು ಬಸ್ಸಿನಲ್ಲಿ ನಡೆದ ಘಟನೆಯನ್ನು ವಿವರಿಸಿದರು. ಅವರ ಹೆಂಡತಿ ಮತ್ತು ಅಲ್ಲಿದ್ದವರೆಲ್ಲ ಅವರ ಮಾತುಗಳನ್ನು ಗಮನವಿಟ್ಟು ಕೇಳಿದರು. ಕೊನೆಯಲ್ಲಿ Einstein ರು, ನಾನು ಚಿಲ್ಲರೆ ಕಾಸಿಗೆ ಗಮನ ಕೊಡಲಿಲ್ಲವಲ್ಲ ಎಂದು ನನಗೆ ಖೇದ ಉಂಟಾಗುತ್ತಿದೆ ಎಂದರು. ತಕ್ಷಣ ಅವರ ಹೆಂಡತಿ, ನೀವು ಚಿಲ್ಲರೆ ಕಾಸಿಗೆ ಗಮನ ಕೊಟ್ಟಿದ್ದರೆ ನೀವು ನೊಬೆಲ್ ಬಹುಮಾನ ಗಳಿಸುತ್ತಿರಲಿಲ್ಲ ಎಂದಾಗ ಅವರ ಮಾತನ್ನು ಅರ್ಥ ಮಾಡಿಕೊಂಡ ಅಲ್ಲಿದ್ದವರೆಲ್ಲ ಚಪ್ಪಾಳೆ ತಟ್ಟಿದರು. ಅವರೆಲ್ಲರ ಮುಖ ಅರಳಿತು. ಈ ಮಾತುಗಳನ್ನು ಕೇಳಿ Einstein ರ ಮುಖವೂ ಅರಳಿತು. ಚಿಲ್ಲರೆ ಕಾಸಿನ ಬೆನ್ನು ಹತ್ತಿದರೆ ನೊಬೆಲ್ ಬಹುಮಾನ ಬರುತ್ತಿರಲಿಲ್ಲ ಎಂಬ ಮಾತು ನಡೆದು ದಶಕಗಳೇ ಕಳೆದಿವೆ. ಆದರೆ ಆ ಮಾತಿನಲ್ಲಿ ಬಹಳ ಸತ್ವ ಅಡಗಿದೆ. ನಾವು Einstein ರಂತೆ ವಿಜ್ಞಾನ ಕ್ಷೇತ್ರದಲ್ಲಿ ಇಲ್ಲದಿರಬಹುದು. ನಾವು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರಬಹುದು. ಆದರೆ ಚಿಲ್ಲರೆ ಕಾಸಿನ ಬೆನ್ನು ಹತ್ತಿದರೆ ನಾವು ಒಳ್ಳೆಯ ಪೊಲೀಸರಾಗುವುದಿಲ್ಲ, ಡಾಕ್ಟರಾಗುವುದಿಲ್ಲ, ವಕೀಲರೂ ಆಗುವುದಿಲ್ಲ, ಎಂಜಿನಿಯರೂ ಆಗುವುದಿಲ್ಲ, ಏನೂ ಆಗುವುದಿಲ್ಲ. ಚಿಲ್ಲರೆ ಕಾಸಿನ ಹಂಬಲ ಬಿಟ್ಟು ನಿಂತಾಗ ಮಾತ್ರ ನಾವು ಏನಾದರೂ ಸಾಧಿಸುತ್ತೇವೆ ಅಲ್ಲವೇ?
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.